ನೀವು ಅಧಿಕಾರದಲ್ಲಿದ್ದಾಗ ಚಾಮುಂಡೇಶ್ವರಿ ಕ್ಷೇತ್ರ ಕಡೆಗಣಿಸಿದ್ರಿ, ಕೆಲವು ಚಮಚಗಳಿಗೆ ಫೇವರ್ ಆಗಿದ್ರಿ. ನಿಮಗೆ ಅಲ್ಲಿ ಸೋಲಿನ ಸುಳಿವು ಸಿಕ್ಕಿತು. ನಿಮ್ಮ ಸೋಲಿಗೆ ನೀವೇ ಕಾರಣ, ಮತದಾರ ಅಲ್ಲ. ನಿಮ್ಮ ದರ್ಪ, ಅಹಂಕಾರ, ನಾನು ನಾನೆಂಬ ಸ್ವಪ್ರತಿಷ್ಠೆಯಿಂದ ಸೋತ್ರಿ ಎಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಎಚ್ ವಿಶ್ವನಾಥ್ ಟಾಂಗ್ ನೀಡಿದ್ರು. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿರೋಧ ಪಕ್ಷದವರು ನಿಮ್ಮ ವಿರುದ್ಧ ಕೆಲಸ ಮಾಡುತ್ತಾರೆ. ಪರಮೇಶ್ವರ್ ಸೋಲಿಸಿದಾಗ ಅದು ನಿಮಗೆ ಗೊತ್ತಾಗಲಿಲ್ವಾ? ನನ್ನನ್ನ ಸರ್ಕಾರ ಕೆಡವಿದ ಆಪಾದನೆಯಿಂದ ಮುಕ್ತ ಮಾಡಿದ್ದಕ್ಕೆ ಧನ್ಯವಾದಗಳು. ಈಗ ನೀವೇ ನಮ್ಮಿಂದ ಸರ್ಕಾರ ಕೆಡವಿದು ಅಂತ ಒಪ್ಪಿಕೊಂಡಿದ್ದೀರಿ. ಹೀಗಾಗಿ ತಾಯಿ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡುತ್ತೇನೆ. ನೀವು ಜೈಲಿಗೆ ಹೋಗ್ತೀರಿ ಅಂತ ಗೊತ್ತಾಗಿಯೇ ಲೋಕಾಯುಕ್ತ ಮುಚ್ಚಿ ಎಸಿಬಿ ತಂದ್ರೆ. ಅರ್ಕಾವತಿ ಕೇಸ್ನಲ್ಲಿ ನೀವು ಜೈಲಿಗೆ ಹೋಗ್ತಿದ್ರೆ. ಅರ್ಕಾವತಿ ಕೇಸ್ ಓಪನ್ ಮಾಡಿದ್ರೆ ಸಿದ್ದರಾಮಯ್ಯ ಎಲ್ಲಿರ್ತಾರೆ ಅನ್ನೋದು ಗೊತ್ತಾಗುತ್ತಾ. ಸಿದ್ದರಾಮಯ್ಯ ಎಂದು ಕೂಡ ನಾನು ಯಾಕೆ ಸೋತೆ ಎಂದು ಆತ್ಮಾವಲೋಕನ ಮಾಡಿಕೊಂಡಿಲ್ಲ. ನಿಮ್ಮ ಆತ್ಮಸಾಕ್ಷಿಯಂತೆ ನಡೆದುಕೊಂಡಿದ್ದೀರಿ ಎಂದ್ರು. ಎಲ್ಲರನ್ನ ಏಕವಚನದಲ್ಲಿ ಕರೆಯೋ ನೀವು ಸೋನಿಯಾ ಗಾಂಧಿಗೂ ಏಕವಚನದಲ್ಲಿ ಮಾತನಾಡಿ. ಯಾಕೆ ಸೋನಿಯಾ ಜಿ, ರಾಹುಲ್ ಜಿ ಅಂತ ಯಾಕೆ ಕರೀತೀರಿ? ಯಾಕೆ ನಾಟಕ ಆಡ್ತೀರಾ? ಒಟ್ಟಾರೆ ಸಿದ್ದರಾಮಯ್ಯ ಸೋಮನಹಳ್ಳಿಯ ಮುದುಕಿಯಾಗಿದ್ದಾರ, ತನ್ನಿಂದಲೇ ಬೆಳಕಾಗೋದು ಎನ್ನುವ ಭ್ರಮೆಯಲ್ಲಿದ್ದಾರೆ ಎಂದು ಸಿದ್ದರಾಮಯ್ಯ ಅವರನ್ನ ಕುಟುಕಿದ್ದಾರೆ.
ಯಾರಿಬ್ಬರು ಸಿದ್ದರಾಮಯ್ಯ ಏನು ಅನ್ಕೊಂಬಿಟ್ಟವ್ರಂದ್ರೆ, ನಮಗೆ ನಿಮ್ಗಿತ್ತೋ ಕಾರಣ ಏನೋ ಗೊತ್ತಿಲ್ಲ ಶಿವಕುಮಾರ್, ನಮ್ಗೆ 2ನೇ ಕ್ಲಾಸಲ್ಲೋ 3ನೇ ಕ್ಲಾಸಲ್ಲೋ ಸೋಮನಹಳ್ಳಿಯ ಮುದುಕಿ ಅಂತ ಒಂದು ಪದ್ಯ ಇತ್ತು. ಅವಳ ಹತ್ರ ಒಂದು ಕೋಳಿ ಹುಂಜ ಇತ್ತು. ಆ ಕೋಳಿ ಹುಂಜ ಕೂಗಿದಾಗ ಬೆಳಕರಿಯೋದು. ಅವಳೇನು ಅನ್ಕೊಂಬಿಟ್ಲು, ನನ್ನ ಹುಂಜ ಇದ್ರೆ ತಾನು ನಮ್ಮೂರಲ್ಲಿ ಬೆಳಕರಿಯೋದು. ಹಿಡ್ಕೊಂಡು ಹೋಯ್ತಾ ಇದ್ಲು ಹೋಗ್ತಾ ಇದ್ಲು, ಅಲ್ಲಿ ಬೆಳಕರ್ದಾಗಲೇ ಕೋ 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 ಅಂತ ಓ ಇಷ್ಟೇ ಅಂತಂದು ಬಂದ್ಲು ಅಷ್ಟೇ. ಇದು ಸಿದ್ದರಾಮಯ್ಯನವರು ಸೋಮನಹಳ್ಳಿಯ ಮುದುಕಿಯಾಗಿ ಹೋಗಿದ್ದಾರೆ ಅವರು, ಕೋಳಿ ಹುಂಜ ಅಂತ. ಹಾ,
ಜನವರಿಯಿಂದ ಶಾಲಾ ಕಾಲೇಜ್ ಓಪನ್ ಆಗುತ್ತೆ ಅಂತ ಹೇಳಿದಾರಲ್ಲ, ಅದ್ರ ಬಗ್ಗೆ.
ಇಲ್ಲ, ಅದು ಆಮೇಲೆ ಮಾತಾಡೋಣ. ಈಗ ನಮ್ಮ ಶಾಲೆ ಬಗ್ಗೆ ಮಾತಾಡ್ತಾ ಇದ್ವಿ. ಹಾ, ಹೇಳಿದ್ನಲ್ಲ ಅದನ್ನೇ, ಸೋಮನಹಳ್ಳಿ ಮುದುಕಿ ಅಂತ ತಿಳ್ಕೊಂಬಿಟ್ರೆ ತಪ್ಪಾಗುತ್ತೆ. ಇವರ ಗ್ರೇಟ್ ಲೀಡರ್. ನಾನು ಸಿದ್ದರಾಮಯ್ಯನ ನಾಯಕತ್ವನ ಒಪ್ತೀನಿ ನಾನು. ಸರ್, ಅವ್ರು ಮಾಡಿರುವಂಥ ಕಾರ್ಯಕ್ರಮಗಳನ್ನು ಸ್ವಾಗತಿಸ್ತೀನಿ. ನಾನು ಒಪ್ತೀನಿ ಅಂತ ಅಂದರೆ ಅವ್ರು ಮಾಡಿರುವಂಥ ಕೆಲಸಗಳನ್ನ ಒಪ್ತೀನಿ ನಾನು. ಮಾಡಬಾರ್ದು ಕೆಲಸನ ನಾನು ತಿರಸ್ಕರಿಸ್ತೀನಿ, ವಿರೋಧ ಮಾಡ್ತೀನಿ. ಇದೆ not one side. ನಾನು ಎರಡೂ ಕಡೆ ಹೇಳ್ತಾ ಇದ್ದೀನಿ ಇದನ್ನು, ಆಯ್ತಾ?
ಅನ್ಕೋಳಿಂದನೇ ಬೆಳಗಾಗುತ್ತೆ.
ಅದೇ ತಪ್ಪಾಗಿರೋದು ಈಗ. ಅದು ಈ ಪಕ್ಕದವ್ರು ಹೇಳ್ತವೆ, ಅಣ್ಣ ನಿನ್ ಕೋಳಿ ಇಲ್ದಾರೆ ಬೆಳಕರಿಯೋದಿಲ್ಲ ಕಣ ಅಂತ. ಏನಾಗಿದೆ, ನಮ್ಮ ನಾಯಕರುಗಳೆಲ್ಲ, ನಮ್ಮ ಜನನಾಯಕರುಗಳು, ಮೂರೂ ಪಾರ್ಟಿಯವರು ಎಲ್ರದು ಮೈ ಚಿನ್ನ, ಮೈ ಮಾತ್ರ ಚಿನ್ನ, ಗೋಲ್ಡ್, ಕಿವಿ ಮಾತ್ರ ಎಲ್ರದು ಹಿತ್ತಾಳೆ, ಎಲ್ರ ಕಿವಿನೂ ಹಿತ್ತಾಳೆನೇ. ಹಂಗಾಗಿ ಎಡವಟ್ಟಾಗ್ತಾ ಕೂತಿರೋದು ಎಲ್ಲರೂ. Thank you sir, thank you. ಇಲ್ಲ, ನಂದು ಪೂರ ಬಂಗಾರ, ನನ್ನ ಕಿವಿ.
ನಿಮ್ಮ ವಿಚಾರದಲ್ಲಿ ಬೇರೆ ಲೀಡರ್ಗೆ.
ಬೇರೆ ನನ್ನ ವಿಚಾರದಲ್ಲಿ ಬೇರೆ ಲೀಡರ್ಗೆ ಕಿವಿ ಹಿತ್ತಾಳೆ ಮಾಡ್ಕೊಂಬಿಟ್ರು ಅವರು. ಕಿವಿ ಹಿತ್ತಾಳೆ ಮಾಡ್ಕೊಂಬಿಟ್ರು, ಹಾಗಾಗಿ ಹೆಚ್ಚು ಕಡಿಮೆ ಆಗಿದ್ದು.